Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನೀವು ನಂಬಿರುವಂತಹ ದೇವಿಯಿಂದ ಏನೊಂದು ಸಂದೇಶ ನಿಮಗೆ ಬರ್ಬೋದು ಅಂತ ಹೇಳಿ ರೀಡಿಂಗ್ ಮಾಡ್ತಿದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಇನ್ನು ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ಕಾಲ್ ಅಥವಾ ವಾಟ್ಸಪ್ ಮೂಲಕ ನೀವು ಪರ್ಸನಲ್ ರೀಡಿಂಗ್ನ ಪಡ್ಕೊಳ್ಬೋದು. ಇನ್ನು ನಾನಿವತ್ತು ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ಯಾರೆಲ್ಲ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ that ನಾನು ಮಾಡುವಂತ ಎಲ್ಲ ಒಂದು ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಬಂದು ತಲುಪತ್ತೆ. ನೀವು ಯಾವುದೇ ಒಂದು ತುಂಬಾ ದೇವರುಗಳನ್ನ ನಂಬುವಂಥದ್ದು ಇದೆ, ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ನಾನಿಲ್ಲಿ 5 ಕಾರ್ಡ್ಸ್ನ ತೆಗ್ದಿದ್ದೀನಿ. ನೋಡೋಣ ಈ ಒಂದು 5 ಕಾರ್ಡ್ಸ್ ಅಲ್ಲಿ ನಿಮಗೆ ಏನೆಲ್ಲ ಸಂದೇಶಗಳು ಬರುತ್ತೆ ಅಂತ ಹೇಳಿ. ಮೊದಲನೇ ಕಾರ್ಡು 10 ಆಫ್ ಪೆಂಟಿಕಲ್ಸ್ ಬಂದಿದೆ. ಎರಡನೇ ಕಾರ್ಡು 10 ಆಫ್ ಕಪ್ಸ್ ಬಂದಿದೆ. 3 ಆಫ್ ವಾಂಡ್ಸ್ ಬಂದಿದೆ. ಸೊ ನೋಡೋಣ ಏನೆಲ್ಲ ಬರುತ್ತೆ ಅಂತ ಹೇಳಿ. 10 ಆಫ್ ಪೆಂಟಿಕಲ್ಸ್, 10 10 ಅಂತ ನಂಬರ್ಸು ತುಂಬಾ ರಿಪೀಟ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೋಡಿ, ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಯಾವ್ದಾದ್ರು ಒಂದು ವಿಷಯ ಇನ್ನು ಒಂದು 10 ಮಂತ್ಸ್ ಅಲ್ಲಿ ಆಗುವಂಥದ್ದು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ 10 ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂದು ಸ್ಟೆಬಿಲಿಟಿಯ ಕಾರ್ಡು, ಒಂದು ಸಂತೋಷದ ಕಾರ್ಡು. ನಿಮ್ಮ ಲೈಫಲ್ಲಿ ಎಲ್ಲಾರು ಫುಲ್ಫಿಲ್ ಆಗುವಂತ ಟೈಮ್ ಬಂದಿದೆ ಅಂತ ಹೇಳಿ ತೋರ್ಸೋದಕ್ಕೆ ಬಂದಿರುವಂತ card. Especially finance, family life, ಆಮೇಲೆ ನೀವೇನೇ ಒಂದು ಬಿಸ್ನೆಸ್ ಮಾಡ್ತಿದ್ರು ಅದು ಕೂಡ ಒಳ್ಳೆ ಚೆನ್ನಾಗಾಗುತ್ತೆ, ನಿಮಗೆ ಕೈ ಹಿಡಿಯುವಂಥದ್ದು ಈ ತರ ಆಗುವಂಥದ್ದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಎಕ್ಸ್ಪೆಷಲಿ ಇಲ್ಲಿ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಹ್ಯಾಪಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಫಿನಾನ್ಸ್ ಕೂಡ ಗ್ರೋತ್ ಆಗ್ತಾ ಇರೋದು, ಒಂಥರ ಪ್ಯೂರ್ ಕಾರ್ಡ್ ಇದು, ಪ್ಯೂರಿಟಿ. 10 ಅನ್ನೋದು ಒಂದು ಕಂಪ್ಲೀಷನ್, ಇಲ್ಲಿ ಎಲ್ಲದೂ ಕಂಪ್ಲೀಷನ್ ಕಂಪ್ಲೀಷನ್ ತರ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನೀವು ಒಂದು ಹೆಲ್ದಿ ಫ್ಯಾಮಿಲಿ ಮತ್ತೆ ವೆಲ್ದಿ ಫ್ಯಾಮಿಲಿ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹ್ಯಾಪಿ ಫ್ಯಾಮಿಲಿ, ಈಗ ಆಲ್ರೆಡಿ ನೀವು ತುಂಬಾ ಜನ ವೆಲ್ದಿ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮಲ್ಲಿ ದೇವರು ನಿಮ್ಗೆ ಎಲ್ಲದನ್ನು ಕೊಟ್ಟಿರುವಂತದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಹ್ಯಾಪಿ ಫ್ಯಾಮಿಲಿ ಫೀಲಿಂಗ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಅಪ್ಕಮಿಂಗ್ ದಿನಗಳಲ್ಲಿ ಯಾರೆಲ್ಲ ಮನೆ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಇಲ್ಲಿ ಕೆಲವೊಬ್ಬರಿಗೆ ಮನೆ ತಗೊಳ್ಳೋದು ಕೂಡ ತೋರಿಸ್ತಾ ಇದೆ. ಅಂಡ್ ನಿಮಗೆ ಕೈಗೆ ತುಂಬಾ ಮನಿ ಬಂದು ಸೇರೋದು ಕಾಣಿಸ್ತಾ ಇದೆ. ಯಾವುದೋ ಒಂದು ಸೋರ್ಸ್ ಆಫ್ ಇಂದ ನಿಮಗೆ ಅಮೌಂಟ್ ಬಂದು ಸೇರೋದು ಕಾಣಿಸ್ತಾ ಇದೆ. ಅಥವಾ ನೀವು ಮ್ಯೂಚುವಲ್ ಫಂಡ್ ಅಲ್ಲಿ ಏನಾದ್ರು ಅಮೌಂಟ್ ಇಟ್ಟಿದ್ರೆ ಅದು ಮೆಚೂರ್ ಆಗಿ ನಿಮ್ಗೆ ಬಂದು ಕೈಗೆ ಸೇರೋದು ಕಾಣಿಸ್ತಿದೆ. Money is coming back to you, ಓಕೆನಾ? ಎಂಜಾಯ್. ಅದನ್ನ ಯಾವ ತರ ನೀವು ರಿಸೀವ್ ಮಾಡ್ತೀರಾ ಅಂದ್ರೆ ತುಂಬಾ ಹ್ಯಾಪಿಯಾಗಿ ಅದನ್ನ ರಿಸೀವ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಟೋಟಲ್ ಆಗಿ ಲಕ್ಸುರಿ ನಿಮ್ಮನ್ನ ಬಂದು ತಲುಪೋದು ಕಾಣಿಸ್ತಾ ಇದೆ. ಬಿಸ್ನೆಸ್, ಯಾರೆಲ್ಲ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದೀರಾ ಅವ್ರಿಗೂ ಕೂಡ ಒಂದು ಹ್ಯಾಪಿ, ಆ ಒಂದು ಬಿಸ್ನೆಸ್ ನಿಮ್ಗೆ ತುಂಬಾ ಸಂತೋಷನ ತಗೊಂಡ್ಬಂದು ಕೊಡುವಂತದ್ದಾಗತ್ತೆ. ಇಲ್ಲಿ ಕೆಲವೊಬ್ಬರಿಗೆ ಒಂದು ಓಲ್ಡ್ ಮ್ಯಾನ್ ಎನರ್ಜಿ ಕೂಡ ಬರ್ತಾ ಇದೆ. ಯಾರೋ ಒಬ್ರು ಹಿರಿಕರು ನಿಮ್ಮ ಮನೆಯಲ್ಲಿ, ನಿಮ್ಮ ತಂದೆಯವರಾಗಿರ್ಬೋದು, ತಾತ ಅವರಾಗಿರ್ಬೋದು, ಅವರ ಒಂದು ಸಂಬಂಧಪಟ್ಟಿರುವಂತ ಮನಿ, ಆಸ್ತಿ ಅಥವಾ ಪ್ರಾಪರ್ಟೀಸ್ ಏನೇ ಇರ್ಬೋದು, ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅವರು ಪ್ಲಾನ್ ಮಾಡ್ತಿದ್ದಾರೆ. ಸೊ ಅದರಿಂದ ನಿಮ್ಗೆ ಫಿನಾನ್ಷಿಯಲಿ ವಿಸ್ಡಮ್ ಬರ್ತಾ ಇದೆ. ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ನಿಮ್ಮ ಅವರ ಮಧ್ಯೆ ಸಾಮರಸ್ಯ ಚೆನ್ನಾಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಸ್ಟೆಬಿಲಿಟಿನೂ ಕೂಡ ಬರುವಂತದ್ದು ಕಾಣಿಸ್ತಾ ಇದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಇದೊಂಥರ ಫುಲ್ಫಿಲ್ಮೆಂಟ್ ಕಾರ್ಡ್ ಗೈಸ್. ಒಂದು ಸ್ಟೆಬಿಲಿಟಿ ಇರುವಂತ ಕಾರ್ಡು, ತುಂಬಾನೇ ಚೆನ್ನಾಗಿ ಒಂಥರ ಹ್ಯಾಪಿ ಕಾರ್ಡು, ಲಕ್ಕಿ ಕಾರ್ಡ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ಕ್ಲೈಮ್ ಮಾಡ್ಕೊಬೇಕು ಅಂತ ಇದ್ದೀರಾ ಅವರು ಈ ಟೆನ್ ಆಫ್ ಪೆಂಟಿಕಲ್ಸ್ ನ ಕ್ಲೈಮ್ ಮಾಡ್ಕೋಬಹುದು. ಅಂಡ್ ತುಂಬಾನೇ ಜಾಸ್ತಿ ನಿಮ್ಮ ಲೈಫಿಗೆ ಒಂದು ಪಾಸಿಟಿವ್ ಎನರ್ಜಿ ಬರೋದು ಕೂಡ ದೇವರ ಕಡೆಯಿಂದ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನಿಮ್ಮ ಮನೆಯಲ್ಲಿ ಯಾರು ದೊಡ್ಡವರಿದ್ದಾರೆ ಅವರು ನಿಮಗೆ ಸ್ಟ್ಯಾಂಡ್ ತಗೊಂಡು ಹ್ಯಾಪಿಯಾಗಿ, ಅಂದ್ರೆ ಲೈಕ್ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗತ್ತೆ, ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ತಾರೆ ನಿಮ್ಮ ಪರವಾಗಿ. ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಕಾರ್ಡು. ಯಾರಿಗೆಲ್ಲ ಕ್ಲೈಮ್ ಮಾಡ್ಬೇಕು ಅನ್ಸುತ್ತೆ ದಯವಿಟ್ಟು ಕ್ಲೈಮ್ ಮಾಡ್ಕೊಳ್ಳಿ. ನೋಡೋಣ ಇನ್ನು ನೆಕ್ಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಕಪ್ಸ್ ಬಂದಿದೆ. ಇದೊಂಥರ abundance card, family card, happiness card. ಇದೂನು ಅಷ್ಟೇ ಕಂಪ್ಲೀಷನ್ ನಿಮ್ಮ ಜೀವನದಲ್ಲಿ. ಇದು ಫಸ್ಟ್ ಕೂಡ ಟೆನ್ ಆಫ್ ಪೆಂಟಿಕಲ್ಸ್, ಅದು ಕಂಪ್ಲೀಷನ್ ತೋರಿಸ್ತಾ ಇದೆ. ಈ ಒಂದು ಟೆನ್ ಆಫ್ ಕಪ್ಸ್ ಕೂಡ ಕಂಪ್ಲೀಷನ್ ತೋರಿಸ್ತಾ ಇದೆ. ನಿಮಗೆ ಅಬಂಡೆನ್ಸ್, ಹಣದ ಜೊತೆ ಒಂದು ಹ್ಯಾಪಿ ಫ್ಯಾಮಿಲಿ, ನಿಮ್ಮ ಲೈಫ್ ಕಂಪ್ಲೀಟ್ ಆಗಿದೆ, ಕಂಪ್ಲೀಷನ್ ಆಗಿದೆ. ನೀವು ಭೂಮಿಗೆ ಬಂದಿರುವಂತ ಉದ್ದೇಶ ಏನಿತ್ತು ಅದು ಕಂಪ್ಲೀಟ್ ಆಗಿದೆ ಅನ್ನೋ ತರ ನಿಮ್ಗೆ ಫೀಲ್ ಬರುವಂತದ್ದು ಕೂಡ ಆಗುವಂತದ್ದಿದೆ. ಒಂಥರ ಹ್ಯಾಪಿ ಹ್ಯಾಪಿ ಕಾರ್ಡು, ಒಂಥರ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಗುಡ್ ಒಳ್ಳೆ ಟೈಮ್ ನ ಸ್ಪೆಂಡ್ ಮಾಡುವಂತಹ ಕಾರ್ಡು. ಪೀಪಲ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಅಥವಾ ನಿಮ್ಮ ಹಿತ ಬಯಸೋರು, ಅಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸೋರೆಲ್ಲ ನೀವು ಒಟ್ಟಿಗೆ ಸೇರ್ಕೊಂಡು ಇಲ್ಲಿ ಯಾವುದೋ ಒಂದು ಸಂಭ್ರಮನ ಆಚರಿಸ್ತಾ ಇರೋದು ಕಾಣಿಸ್ತಿದೆ, ಪಾರ್ಟಿ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಜೊತೆಯಲ್ಲೇ ಒಳ್ಳೆ ಟೈಮ್ನ, ಒಳ್ಳೆ ಸಮಯನ ಕಳೆಯುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೆಲ್ಲ ಹೌಸ್ ಬೈಯಿಂಗ್ಗೆ ಪ್ಲಾನ್ ಮಾಡ್ತಿದ್ದೀರಾ ಅವ್ರಿಗೆ ಎಸ್ ಎಸ್ ಅಂತ ಬರ್ತಾ ಇದೆ. ನೋಡಿ, ಯಾರೆಲ್ಲ ಪ್ಲಾನ್ ಮಾಡ್ತಿದ್ದೀರಾ ಅವ್ರಿಗಂತೂ ಹ್ಯೂಜ್ ಎಸ್ ಬರ್ತಾ ಇದೆ. ಮೇ ಬಿ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಒಂದು ಹೌಸ್ ಪರ್ಚೇಸಿಂಗ್ ಏನಿದೆಯಲ್ಲ ಅದು ಆಗುವಂಥದ್ದು ಕಾಣಿಸ್ತಾ ಇದೆ. ಅಟ್ the same time ನೀವು ಏನಂದ್ರೆ ಪ್ರಾಪರ್ಟಿ ಬಗ್ಗೆ ಇಂಟ್ರೆಸ್ಟ್ ತೋರಿಸುವಂಥದ್ದು ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ಒಂದು ಫ್ಯಾಮಿಲಿನ ಎಷ್ಟಾಗತ್ತೆ ಅಷ್ಟು ಸೆಕ್ಯೂರ್ ಮಾಡೋದನ್ನ ಯೋಚನೆ ಮಾಡ್ತೀರಾ ನೀವು. ಎಲ್ಲ ಕಂಪ್ಲೀಷನ್ ಆಗ್ತಿದ್ದಂಗೆ, ಓ ನಾನು ಇದು ಯಾವ ತರ ಇದನ್ನ ಸೆಕ್ಯೂರ್ ಮಾಡ್ಬೇಕು, ಲೆಟ್ಸ್ ಹಣ ಬಂತು ಅಂದ್ರೆ ಹಣ ಅಂತೂ ಬರ್ತಾ ಇದೆ, ಇದನ್ನ ಯಾವ ತರ ಸೆಕ್ಯೂರ್ ಮಾಡ್ಬೇಕು, ಫ್ಯಾಮಿಲಿ ಕಂಪ್ಲೀಷನ್ ಆಗ್ತಿದೆ, ಫ್ಯಾಮಿಲಿನ ಯಾವ ತರ ಲೈಕ್ ಹ್ಯಾಪಿ ಆಗಿದ್ದೀವಿ, ಸಂತೋಷವಾಗಿದ್ದೀವಿ, ಇನ್ನು ಇವ್ರನ್ನ ಯಾವ ತರ ನಾನು ಸೆಕ್ಯೂರ್ ಆಗಿಡೋದು, ಅದು ಕೂಡ ಇಲ್ಲಿ ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ಲಕ್ಸುರಿ ಅಂತೂ ನಿಮ್ ಲೈಫಲ್ಲಿ ಬರ್ತಾ ಇದೆ. ನಿಮ್ ಕನ್ಸಲ್ಲಿ ಏನು ನಿಮ್ದು ಡ್ರೀಮ್ ಆಗಿತ್ತಾರಲ್ಲ, ಚೆನ್ನಾಗಿರ್ಬೇಕು, ಲಕ್ಸುರಿ ಲೈಫ್ ಲೀಡ್ ಮಾಡ್ಬೇಕು ಅಂತ ಹೇಳಿ, ಅದು ಕೂಡ ಎಲ್ಲೋ ಒಂದ್ ಕಡೆ ಪಾಸಿಬಿಲಿಟೀಸ್ ಇರೋದು ಇಲ್ಲಿ ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ. ನಿಮಗೆ ಜನ ರಿವಾರ್ಡ್ಸ್ ಕೊಡ್ತಾ ಇದ್ದಾರೆ, ಅಪ್ರಿಶಿಯೇಟ್ ಮಾಡೋದು ಕೂಡ ದೇವರು ಇಲ್ಲಿ ತೋರಿಸ್ತಾ ಇದ್ದಾರೆ. ಚಿಲ್ಡ್ರನ್ಸ್ ಲೈಕ್ ನಿಮ್ಮನೇಲಿ ಯಾರಾದ್ರೂ ಮಕ್ಕಳೆಲ್ಲ ಇದ್ರೆ ಅವರು ಕೂಡ ತುಂಬಾನೇ ಫನ್ ಮಾಡೋದು, ನಿಮಗೆ thanks ಹೇಳೋದು, ಜೊತೆಲಿ ದೇವರಿಗೆ thanks ಹೇಳೋದು, ನೀವು ಏನೆಲ್ಲ ಅವ್ರಿಗೆ ಮಾಡ್ತಿದ್ದೀರಾ ಅದಕ್ಕೆ ಋಣಿಯಾಗಿರೋದು ಅವ್ರ ಮನ್ಸಲ್ಲೇ ಬಂದ್ಬಿಡತ್ತೆ ನಿಮಗೆ. ಓ, ನನ್ನ ತಂದೆ ತಾಯಿ ನನಗೆ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾನು ಥ್ಯಾಂಕ್ಫುಲ್ ಆಗಿರ್ಬೇಕು ಅಂತ ಹೇಳಿ. ಸೊ ಅದು ಕೂಡ ನಿಮಗೆ ಹ್ಯಾಪಿ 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 ಮೂಮೆಂಟ್ಸ್ ನ ತಂದು ಕೊಡುತ್ತೆ. ಕೆಲವೊಬ್ಬರಿಗಂತೂ ಫರ್ಟಿಲಿಟಿ ಎಲ್ಲ ಇಲ್ಲಿ ಅಂದ್ರೆ ಮಕ್ಕಳ ಬಗ್ಗೆ ಯಾರೆಲ್ಲ ಪ್ಲಾನ್ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ಒಂದು ಹ್ಯಾಪಿ ನ್ಯೂಸ್ ಬರುವಂತದ್ದು ಇದೆ. ಒಂಥರ ನೀವು ತುಂಬಾ ಚೆನ್ನಾಗಿ ಒಳ್ಳೆ ಟೈಮ್ ನ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಿರೋದು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ವಾಂಡ್ಸ್ ಬಂದಿದೆ. ನೋಡೋಣ ತ್ರೀ ಆಫ್ ವಾಂಡ್ಸ್ ದೇವಿ ಕಡೆಯಿಂದ ಏನು ಒಂದು ಸಂದೇಶ ಆಗಿರುತ್ತೆ ಅಂತ ಹೇಳಿ. ಈ ತ್ರೀ ಅನ್ನೋದು ಒಂದು ಆಪ್ಷನ್ ತರ ಗೈಸ್, ಓಕೆನಾ? ಅಟ್ the same time ಜೀವನದಲ್ಲಿ ತುಂಬಾನೇ ಅಡ್ವೆಂಚರಸ್ ಇರತ್ತೆ ನಿಮಗೆ ಅಂತ ಹೇಳಿ ತೋರಿಸುವಂತದ್ ಕಾರ್ಡು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಕಾರ್ಡ್ ಕೂಡ. ಅಂಡ್ ಆಲ್ಸೋ ನಿಮಗೆ ಒಂದು ಒಳ್ಳೆ ಫ್ಯೂಚರ್ ಇದೆ, ನಿಮ್ಮ ಗೋಲ್ಸ್ ಕಡೆ ನೀವು ಮುಖ ಮಾಡಿ ನಿಂತಿರುವಂತದ್ದು, ಆಮೇಲೆ ಗ್ರೋತ್ ಆಗುವಂಥದ್ದು. ನಿಮ್ ಜೀವನದಲ್ಲಿ ಯಾವುದೋ ಒಂದು ವಿಷಯದ ಸಲುವಾಗಿ ತುಂಬಾ ವರ್ಕ್ ಮಾಡ್ತಿದ್ದೀರಾ, ಆ ಒಂದು ವಿಷಯದ ಸಲುವಾಗಿ ನಿಮಗೆ ಗ್ರೋತ್ ಸಿಗುವಂಥದ್ದು, ನಿಮ್ಮ ಆಂಬಿಷನ್ಸ್ ನಿಮ್ಮನ್ನ ಬ್ಯುಸಿಯಾಗಿ ಇಡುವಂಥದ್ದು. ನೀವೇನಾದ್ರೂ ಅನ್ಕೊಂಡು ಈ ಕೆಲಸ ಮಾಡ್ತಿದ್ರೆ ಅದ್ರಿಂದ ನೀವು ತುಂಬಾನೇ ಬ್ಯುಸಿಯಾಗಿರುವಂತದ್ದು ಕಾಣಿಸ್ತಾ ಇದೆ. ಬಿಸ್ನೆಸ್ ಅಲ್ಲಿ ತುಂಬಾನೇ ಒಳ್ಳೆ ವಿಷಯಗಳು ನಿಮಗೆ ಮುಟ್ತಾ ಅಂದ್ರೆ ಬಂದು ಸೇರುವಂತದ್ದು, ಬಿಸ್ನೆಸ್ ಸಕ್ಸಸ್ ಆಗಿದೆ ಅಥವಾ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗ್ತಿದೆ ಅಥವಾ ಇದು ನಮ್ಗೆ ಪ್ರಾಜೆಕ್ಟ್ ಬರ್ತಿದೆ ಆ ತರ. And at the same time ನಿಮ್ಮ ಐಡಿಯಾಸ್ ಏನಿದೆ ಅಲ್ಲ ಅದು ತುಂಬಾ ಯುನೀಕ್ ಆಗಿದೆ. ಅದು ಕೂಡ ನಿಮ್ಮ ಕಮಿಟ್ಮೆಂಟ್ ಏನು ಒಂಥರ ನೀವೇನ್ ಮಾತಾಡ್ತೀರಲ್ಲ ಅದು ಕೂಡ ತುಂಬಾನೇ ಚೆನ್ನಾಗಿದೆ. ನಿಮ್ಮ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ಕೆಲವೊಂದ್ಸರಿ ನೀವು ತುಂಬಾನೇ ಕಾನ್ಫಿಡೆನ್ಸ್ ಆಗಿ ವರ್ಕ್ ಮಾಡೋದು ಕೂಡ ಕಾಣಿಸ್ತಾ ಇದೆ. ನಿಮ್ಮಲ್ಲಿ ಇರುವಂತ ಯುನೀಕ್ ಐಡಿಯಾಗಳಿಂದ ನಿಮಗೆ ಇಲ್ಲಿ ರೆಕಗ್ನೈಸೇಷನ್ ಸಿಗುವಂಥದ್ದು. ನೀವು ಬ್ಯಾಲೆನ್ಸ್ ಮಾಡ್ತಿದ್ದೀರಾ, ಒಂದೇ ಸರಿ ಎರಡು ಮೂರು ಕೆಲಸಗಳನ್ನ ಮಾಡ್ಕೊಂಡು ಆ ಒಂದು ಫಂಕ್ಷನ್ ನ ಬ್ಯಾಲೆನ್ಸ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಐಡಿಯಾಗಳು ಅಷ್ಟೇ, ನೀವು ಯಾವ ತರ ಬ್ಯಾಲೆನ್ಸ್ ಮಾಡ್ಬೇಕಂತ ತುಂಬಾ ಐಡಿಯಾಸ್ ಇದೆ ನಿಮಗೆ. And at the same time ನೀವು ಮಾಡ್ತಿರೋ ಅಂತ ಕೆಲಸಗಳಿಗೆ, ನಿಮ್ಮ ಗ್ರೋತಿಗೆ, ನಿಮ್ಮ ಗೋಲ್ಸ್ ಕಡೆ ನೀವು ಏನೇ ಎಷ್ಟು ಸ್ಟ್ರಾಂಗ್ ಆಗಿ ನೀವು ವರ್ಕ್ ಮಾಡ್ತಿದ್ದೀರಲ್ಲ, ಅದಕ್ಕೆ ಅಪ್ರಿಸಿಯೇಷನ್ ಕೂಡ ಬರ್ತಾ ಇದೆ ಇಲ್ಲಿ. ಅಂಡ್ ನಿಮ್ಮ ಸುತ್ತ ಯಾರು ಜನ ಇದಾರಲ್ಲ, ಸರೌಂಡಿಂಗ್ ಯಾರೆಲ್ಲ ಜನ ಇದ್ದಾರಲ್ಲ, ಅದು ಕೂಡ ಒಂದು ಒಳ್ಳೆ ಸರೌಂಡಿಂಗ್ ತರ ಕಾಣಿಸ್ತಿದೆ. ಅಂಡ್ ನೀವು ಒಂಥರ ಬ್ಯುಸಿ ಆಗಿರ್ಬೇಕು, ಬಿಸ್ನೆಸ್ ಅಲ್ಲಿ ಬ್ಯುಸಿ ಆಗಿರ್ಬೇಕು, ವರ್ಕ್ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ಬೇಕು, ನನ್ನನ್ನ ನಾನು ಚೆನ್ನಾಗಿ ಬ್ಯುಸಿಯಾಗಿ ಇಟ್ಕೋಬೇಕು, ಬೇರೆದ್ರ ಕಡೆ ನನಗೆ ಥಿಂಕ್ ಮಾಡೋದಕ್ಕೆ ಟೈಮ್ ಇರಬಾರ್ದು, ಆ ತರ ಒಂದು ಯೋಚನೆ ಮಾಡುವಂಥದ್ದು ಕೂಡ ಈ ಒಂದು ಟೈಮಲ್ಲಿ ಆಗುತ್ತೆ. Because ಇಲ್ಲಿ ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇದು ಯಾವಾಗ್ಲೂ ಒಂದು ನಿಮ್ ಗೋಲ್ ಓರಿಯೆಂಟೆಡ್ ನೀವು ಕೆಲಸ ಮಾಡ್ತಿರೋದು, ಅದರಲ್ಲಿ ನೀವು ಗ್ರೋತ್ ಆಗ್ಬೇಕು. ಯಾವ ಲೆವೆಲ್ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ನಾನ್ ಬಿಡೋ ಮಾತೇ ಇಲ್ಲ ಅನ್ನೋ ತರ ಅಷ್ಟು ಫೋಕಸ್ ಆಗಿ ಅದನ್ನು ಕಂಪ್ಲೀಟ್ ಮಾಡ್ಲೇಬೇಕು ಅಂತ ಹೇಳಿ ಇಲ್ಲಿ ವರ್ಕ್ ಮಾಡ್ತಿರೋದು ತುಂಬಾನೇ ಕ್ಲಿಯರ್ ಆಗಿ ಕಾಣಿಸ್ತಿದೆ. ಸೊ ಈ ತರ ವರ್ಕ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಫ್ಯೂಚರ್ ಬರ್ತಾ ಇದೆ. ಅಂದ್ರೆ ಫ್ಯೂಚರ್ ಅಂದ್ರೆ ಆಲ್ರೆಡಿ ನೀವು ಸಕ್ಸಸ್ ಇದೀರಾ ಅಂತ ಕಾಣಿಸ್ತಾ ಇದೆ, ಬಟ್ ಇನ್ನೂ ಜಾಸ್ತಿ ಸಕ್ಸಸ್ಫುಲ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಒಳ್ಳೆ ಫ್ಯಾಮಿಲಿ ಬರ್ತಿದೆ, ಕಂಪ್ಲೀಷನ್ಸ್ ಬರ್ತಿದೆ, ಗೋಲ್ ಓರಿಯೆಂಟೆಡ್ ಕೆಲಸ ಮಾಡ್ತಾ ಇದ್ದೀರಾ. ಸೊ ಬ್ಯೂಟಿಫುಲ್ ಪರ್ಸನಾಲಿಟಿ, ನಿಮ್ಮ ಪರ್ಸನಾಲಿಟಿನ ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ನೋಡೋಣ ಕಿಂಗ್ ಆಫ್ ವಾಂಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಸೊ ಕಿಂಗ್ ಆಫ್ ವಾಂಡ್ಸ್ ಬಂದು ಒಂದು ಫಾದರ್ಲಿ ಎನರ್ಜಿ ಇರುವಂತಹ ಕಾರ್ಡು. ತುಂಬಾ ವಿಷಯಗಳನ್ನ ನಿಮ್ಮ ಜೀವನದಲ್ಲಿ ಯಾರೋ ಒಬ್ರು ಫಾದರ್ಲಿ ಫಿಗರ್ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ಅಥವಾ ಯಾರೋ ಒಬ್ರು ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಅಥವಾ ನೀವೇನಾದ್ರೂ ಮೇಲ್ ಎನರ್ಜಿ ಆಗಿದ್ರೆ, ಮೇಲ್ ಆಗಿದ್ರೆ ನಿಮ್ಮ ಫಾದರ್ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು ಕೆಲವೊಂದ್ಸರಿ. ಅಂಡ್ ಇಲ್ಲಿ ತುಂಬಾ ಸಿಂಹ ರಾಶಿಯವರ ಪ್ರೆಸೆನ್ಸ್ ಕಾಣಿಸ್ತಾ ಇದೆ. ವಾಂಡ್ಸ್ ಯಾವಾಗ್ಲೂ ಬಂದ್ಬಿಟ್ಟು ಒಂದು energy, it's talk about idea. ಯಾವಾಗೆಲ್ಲ ವಾಂಡ್ಸ್ ಬರುತ್ತೋ ಅದು ಐಡಿಯಾ ರೆಪ್ರೆಸೆಂಟ್ ಮಾಡುತ್ತೆ, ನಿಮ್ಮ ಎನರ್ಜಿನ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ಅಟ್ the same time ನೀವು ಒಂಥರ ಯಾವ ತರ ಒಂಥರ ಕಿಂಗ್ ಆಗಿ ಇರ್ಬೇಕು ಅಂತ ಯೋಚನೆ ಮಾಡ್ತಿರಲ್ಲ, ಅದೇ ತರ ಸೇಮ್ ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೀವು ಟ್ರಾವೆಲ್ ಮಾಡೋದಕ್ಕೆ ತುಂಬಾ ಇಷ್ಟಪಡುವಂತ ವ್ಯಕ್ತಿ. ಟ್ರಾವೆಲ್ ಅಂದ್ರೆ across the country, through the country travel ಮಾಡ್ತೀರಾ, ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇಷ್ಟಪಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ನೀವು ಟ್ರಾವೆಲ್ ಮಾಡಿಲ್ಲ ಅಂದ್ರೆ ಇನ್ನು ಫ್ಯೂಚರ್ ಡೇಸ್ಗಳಲ್ಲಿ ನಿಮಗೆ ಬೇರೆ ಬೇರೆ ಕಂಟ್ರಿಗಳಿಗೆ ಟ್ರಾವೆಲ್ ಮಾಡಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಇದೆ.
ನೀವು ಎಕ್ಸ್ಪೀರಿಯನ್ಸ್ ಮಾಡುವಾಗ ಯಾವ ತರ ಅಂದ್ರೆ, ಅಲ್ಲಿ ಜನ ಹೆಂಗಿದ್ದಾರೆ, ಅಲ್ಲಿ ಸಿಸ್ಟಮ್ ಹೆಂಗಿದೆ, ಅಲ್ಲಿ ಯಾವ ತರ ವರ್ಕ್ ಆಗ್ತಾ ಇದೆ, ಅದನ್ನ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಅದರಿಂದ ಏನೋ ಒಂದಷ್ಟು ತಿಳ್ಕೊಳ್ಳುವಂತ ಪ್ರಯತ್ನ ಕೂಡ ಮಾಡ್ತೀರಾ. ಅಟ್ the same time ನಿಮಗೆ ಜನಗಳನ್ನ ಯಾವ ತರ ಜಡ್ಜ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗತ್ತೆ. ನೀವೇನಾದ್ರೂ ಒಂದ್ ಕೆಲ್ಸನ ಶುರು ಮಾಡಿದ್ರೆ ಯಾರ ಅಂಡರು ವರ್ಕ್ ಮಾಡೋದಕ್ಕೆ ಇಷ್ಟಪಡಲ್ಲ, ನೀವೇ ಅದಕ್ಕೆ ಬಾಸ್ ಆಗಿರ್ಬೇಕು ಅಂತ ಹೇಳಿ ಆಸೆ ಪಡುವಂತ ಒಂದು ವ್ಯಕ್ತಿ. One man run the show ಅಂತ ಹೇಳ್ತಾರಲ್ಲ, ಆ ತರ ನನ್ ಕಂಟ್ರೋಲ್ ಅಲ್ಲೇ ಇರ್ಲಿ, ನಾನೇ ಎಲ್ಲ ಮಾಡ್ತೀನಿ ಅಂತ ಹೇಳಿ ಯೋಚನೆ ಮಾಡುವಂತ ಒಬ್ಬ ವ್ಯಕ್ತಿ. ನೀವು ಒಬ್ಬ ರೂಲರ್ ಅಂತ ಇಲ್ಲಿ ದೇವಿಯವರು, ನೀವು ಇಷ್ಟ ಅಂದ್ರೆ ನಿಮ್ಮ ಇಷ್ಟ ದೇವಿಗಳು ಏನಿದ್ದಾರೆ ಅವರು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಎನರ್ಜಿನೂ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ನೀವು ಯಾವ ತರ ಪರ್ಸನ್, ನಿಮ್ ಕೈಯಲ್ಲಿ ಏನೇನ್ ಸಾಧ್ಯ ಆಗತ್ತೆ ಅಂತ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. And at the same time ನೀವು ಒಂದು ವ್ಯಾಲ್ಯೂಗಳನ್ನ, ಜೀವನದ ಮೌಲ್ಯ ಏನಿರುತ್ತಲ್ಲ ಅದನ್ನ ಫಾಲೋ ಮಾಡುವಂಥವ್ರು. ಕೆಲವೊಬ್ರನ್ನ ನೋಡ್ಬೋದು ಚೀಟ್ ಮಾಡ್ತಾರೆ, ಕೆಲವೊಬ್ಬರಿಗೆ ಬ್ಯಾಕ್ ಸ್ಟೆಬ್ಬಿಂಗ್ ಮಾಡ್ತಾರೆ, ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಮಾಡೋದು, ಮೋಸ ಮಾಡೋದು, ಸುಳ್ಳು ಹೇಳೋದು, ಈ ತರ ಹ್ಯಾಬಿಟ್ಸ್ ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಆ ತರ ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇಲ್ಲ. ನೀವು ಒಂದು ಒಳ್ಳೆ ಪರ್ಸನಾಲಿಟಿ, ನಿಮ್ದೇ ಆದ ಒಂದು ವ್ಯಾಲ್ಯೂಸ್ ಗಳನ್ನ ಫಾಲೋ ಮಾಡ್ಕೊಂಡು ಹೋಗ್ತೀರಾ. ಅಂಡ್ ಕೆಲವೊಂದ್ಸರಿ ನೀವು ವೆರಿ ಓಪನ್ ಆಗಿರ್ತೀರಾ, ಎಲ್ಲದಕ್ಕೂ ಓಪನ್ ಆಗಿರ್ತೀರಾ. ಅಂದ್ರೆ ಯಾರಾದ್ರೂ ಬಂದು ಯಾವುದೇ ವಿಷಯಗಳನ್ನ ಬೇಕಾದ್ರೂ ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ಬೋದು, ಬಿಸ್ನೆಸ್ ಆಗಿರ್ಬೋದು ಅಥವಾ ಮನಿ ರಿಲೇಟೆಡ್, ರಿಲೇಶನ್ಶಿಪ್ ರಿಲೇಟೆಡ್ ಏನಾದ್ರೂ ಒಂದು ನಿಮ್ಮ ಹತ್ರ ಬಂದು ಹೇಳ್ಕೊಂಡ್ರೆ ಏನಾದ್ರೂ ಒಂದು ಸೊಲ್ಯೂಷನ್ ಸಿಗತ್ತೆ ಅಂತ ಕೂಡ ಅವರಿಗೆ ಅನ್ಸ್ಬೋದು. ಅಂಡ್ ನೀವು ಯಾರಾದ್ರೂ ಬಂದು ನಿಮ್ಮ ಹತ್ರ ಏನಾದ್ರೂ ಹೇಳ್ಕೊಂಡ್ರೆ ನೀವು ಆ ತರ ಪರ್ಸನ್ಸ್ ನ ಬೇಗ ಜಡ್ಜ್ ಮಾಡಕ್ ಹೋಗಲ್ಲ. ನೀವು ತುಂಬಾ ಚೆನ್ನಾಗಿ ಅವ್ರನ್ನ ಕೇಳಿಸ್ಕೊಳ್ಳೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ವಾಂಡ್ಸ್ ಬಂದಿದೆ. ಫೈವ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ಕಾಂಪಿಟೇಷನ್ ನ ತೋರಿಸ್ತಾ ಇದೆ. ಜೀವನದಲ್ಲಿ ಏನೆಲ್ಲ ಅಬ್ಸ್ಟಿಕಲ್ಸ್ ನಿಮಗೆ ಬರ್ಬೋದು, ಇಷ್ಟೆಲ್ಲ ಮಾಡ್ಬೇಕು, ಇಷ್ಟೆಲ್ಲ ಸಾಧನೆ ಮಾಡ್ಬೇಕು, ಗ್ರೋತ್ ಕಡೆ ಗೋಲ್ ಕಡೆ ವರ್ಕ್ ಮಾಡ್ಬೇಕು ಅಂದ್ರೆ ಅಷ್ಟೊಂದು ಈಸಿ ಆಗಿರಲ್ಲ. ನಿಮ್ಮಲ್ಲಿ ಮಾಡುವಂತ ಕೆಪಾಸಿಟಿ ಇದ್ರೂ ಕೂಡ ಕೆಲವೊಂದು ಅಬ್ಸ್ಟಿಕಲ್ಸ್ ನಿಮ್ಮನ್ನ ಪುಲ್ ಬ್ಯಾಕ್ ಮಾಡಿ ಇಡ್ಬೋದು. Let's say ಒಂದು ಸ್ಕೂಲಲ್ಲಿ ನಾವು ಓದ್ತಾ ಇದ್ರೆ ಅಲ್ಲಿ ನಮ್ಗಿಂತ ಚೆನ್ನಾಗಿ ಓದುವಂತ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಇರ್ತಾರಲ್ವಾ, ಅವ್ರಿಗೂ ನಾವು ಕಾಂಪಿಟೇಷನ್ ಕೊಡ್ಲೇಬೇಕಾಗತ್ತೆ. ಸೊ ಕಾಂಪೀಟ್ ಮಾಡಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗತ್ತೆ ಯಾರು ಫಸ್ಟು, ಯಾರ್ದು ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ, ಯಾರು ತುಂಬಾ ಜಾಣ್ರಿದ್ದಾರೆ ಅಂತ ಹೇಳಿ. ಅದೇ ತರ ಜೀವನ ಕೂಡ, ಜೀವನದಲ್ಲೂ ನಾವೇನಾದ್ರೂ ಸಾಧಿಸ್ಬೇಕು ಅಂದ್ರೆ ಅಷ್ಟೊಂದು ಈಸಿ ಇರಲ್ಲ. ಇಲ್ಲಿ ಕೆಲವೊಂದು ಅಬ್ಸ್ಟಿಕಲ್ಸ್ ಇರುತ್ತೆ, ಕೆಲವೊಂದು ಕಾಂಪಿಟೇಷನ್ಸ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಆ ಕಾಂಪಿಟೇಷನ್ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ನೀನ್ ಇದನ್ನ ಪಡ್ಕೋಬೇಕು ಅಂದ್ರೆ you have to stand for it. ನೀನು ನಂಬಬೇಕು ಮತ್ತೆ ಅದಕ್ಕೆ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕು. ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ತುಂಬಾನೇ ಜಾಸ್ತಿ ಬರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ತರ ಸ್ಟ್ಯಾಂಡ್ ತಗೊಂಡೋಗಿ ನಾವು ನಿಂತ್ಕೊಂಡಾಗ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಖಂಡಿತವಾಗ್ಲೂ ಬರುತ್ತೆ. ಅಂಡ್ ಫೈಟ್ ಮಾಡ್ಲೇಬೇಕಾಗತ್ತೆ ಆ ಒಂದು ಸಿಚುವೇಶನ್ಗೆ. ನೀವು ಯೋಚನೆ ಮಾಡಿ, ನಿಮಗೆ ಫೈಟ್ ಮಾಡೋದ್ರಿಂದ ಉಪಯೋಗ ಆಗತ್ತೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಅದನ್ನ ಫೈಟ್ ಮಾಡಿ ಪಡ್ಕೊಳ್ಬೋದು. ಇನ್ ಕೇಸ್ ಇಲ್ಲ, ನನಗೆ ಇದ್ರ ಸಲುವಾಗಿ ಫೈಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಅದನ್ನ ಬಿಟ್ಟು ಕೂಡ ನೀವು ಕೊಡ್ಬೋದು. ನಿಮಗೆ ಅದು ಬಿಟ್ಟು ದೇವರು ಬಿಡ್ತಾ ಇದ್ದಾರೆ. ಸೊ ಜೀವನದಲ್ಲಿ ಏನಾದ್ರು ಪಡ್ಕೋಬೇಕು ಅಂದ್ರೆ ಅಫ್ಕೋರ್ಸ್ ಕಾಂಪಿಟೇಷನ್ ಇರುತ್ತೆ, ಅದಕ್ಕೆ ನೀವು ಓಡ್ಲೇಬೇಕಾಗತ್ತೆ, ಅದರಿಂದ ಓಡಬೇಕಾಗತ್ತೆ. ಇಲ್ಲಿ ಕೆಲವೊಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಕೆಲವೊಂದಷ್ಟು ಏನೋ ಒಂಥರ ಇವ್ರೇನಪ್ಪ ಈ ತರ ಅಂತ ಮಾತಾಡೋ ಅಂಥದ್ದು ಬರುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿಲ್ದಂಗೆ ನಿಮಗ್ ಬೇಕಂದ್ರೆ ನೀವು ಫೈಟ್ ಮಾಡ್ಲೇಬೇಕಾಗತ್ತೆ. ಸೊ ಅದ್ ನಿಮಗ್ ಬಿಟ್ಟಿದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವೊಬ್ಬರಿಗೆ ವರ್ಕ್ ಪ್ಲೇಸ್ ಅಲ್ಲಿ ಕಾಂಪಿಟೇಷನ್ ಇನ್ನು ಕೆಲವೊಂದ್ಸರಿ ನಿಮ್ ಸರೌಂಡಿಂಗ್ ಪೀಪಲ್ಸ್ ಏನಿರ್ತಾರಲ್ಲ ಅವರೇ ನಿಮ್ಮನ್ನ ಜಡ್ಜ್ ಮಾಡೋ ತರ ಆಗ್ಬಿಡತ್ತೆ. ಎಸ್ಪೆಷಲಿ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ವರ್ಕ್ ಪ್ಲೇಸ್ಗಳಲ್ಲಿ. ಅಂಡ್ ಈ ತರ ಮಿಸ್ಲೀಡ್ ಆಗೋದು, ಮಿಸ್ಕಮ್ಯುನಿಕೇಶನ್ ಆಗೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಅದು ಕೂಡ ಸ್ವಲ್ಪ ಬರ್ತಾ ಇದೆ. ಅದ್ರ ಕಡೆ ಒಂಚೂರು ಕೇರ್ ಮಾಡಿದ್ರೆ ನೀವು ನಿಮ್ದು ಎಲ್ಲಾನೇ ಚೆನ್ನಾಗಿದೆ. Because ನಿಮ್ಮ ಥಿಂಕಿಂಗ್ ಏನಿದೆಯಲ್ಲ ಅದು ಕರೆಕ್ಟ್ ಆಗಿದೆ. You are in the right path. And also ಇದೊಂಥರ ಸಿಚುವೇಶನಲ್ ಕಾರ್ಡು. ಈ ಒಂದು ಅಬ್ಸ್ಟಿಕಲ್ಸ್ ಏನಿರುತ್ತೆ ಅದು ಜಾಸ್ತಿ ದಿನ ಇರಲ್ಲ. ಜನಗಳನ್ನ, ಅದ್ರಲ್ಲೂ ಮೋಸ ಮಾಡುವಂತ ಕೆಲವೊಂದು ಜನಗಳಿದಾರಲ್ಲ, ಅವರನ್ನ ನಂಬುವಾಗ ತುಂಬಾನೇ ಕೇರ್ಫುಲ್ ಆಗಿರಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಕೆಲವೊಬ್ರು ಮೋಸ ಮಾಡೋದಕ್ಕೆ ಅಂತಾನೆ ಇರ್ತಾರೆ, ಕೆಲವೊಬ್ರು ಸುಳ್ಳು ಹೇಳೋದೆ ಅವ್ರನ್ನ ಬಂಡವಾಳ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅಂತ ಜನಗಳಿಂದ ಸ್ವಲ್ಪ ದೂರ ಇರಿ, ಅವ್ರನ್ನ ಟ್ರಸ್ಟ್ ಮಾಡಬೇಡಿ ಅಂತ ಹೇಳಿ ಇಲ್ಲಿ ನೀವು ನಂಬಿರುವಂತ ದೇವರ ಕಡೆಯಿಂದ, ದೇವಿ ಕಡೆಯಿಂದ ಒಂದು ಸ್ಟ್ರಾಂಗ್ ಆಗಿರುವಂತ ಸಂದೇಶ ನಿಮ್ಗೆ ಬರ್ತಾ ಇದೆ. And be very careful. ಯಾರೆಲ್ಲ ನಿಮ್ಮ ದುಡ್ಡಿನ ವಿಷಯ ಆಗಿರ್ಬೋದು ಅಥವಾ ನಿಮ್ ಕಡೆಯಿಂದ ಏನಾದ್ರು ಕೆಲಸ ತಗೊಂಡು ಅದಕ್ಕೆ ಮೋಸ ಮಾಡುವಂತದ್ದಾಗಿರ್ಬೋದು, ಇಂಥ ಜನಗಳು ತುಂಬಾ ಜನ ಇದ್ದಾರೆ ಇವಾಗೆಲ್ಲ. ಸೊ ಅಂಥವ್ರ ಕಡೆ ಸಿಗಾಕೋಬೇಡಿ. ಅಂಥವ್ರಿಗೆ ಬಂದ್ರು ಗೊತ್ತಾದ್ರೆ ಅವ್ರನ್ನ ದೂರ ಇಡೋದ್ ಕಲ್ತ್ಕೊಳ್ಳಿ ಅಂತ ಹೇಳಿ ಮೆಸೇಜ್ ಬರ್ತಾ ಇದೆ. ಬ್ಯೂಟಿಫುಲ್ ಆಗಿರೋ ಎನರ್ಜಿ ಕಾರ್ಡ್ಗಳು ಕ್ಲೈಮ್ ಮಾಡ್ಕೋಬಹುದು ನೀವು. ಅಂಡ್ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರಿಗೆ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ನ ಕೊಟ್ಟಿದ್ದೀನಿ. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು, ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ಯಾವ್ದಾದ್ರು ಟಾಪಿಕ್ ಬಗ್ಗೆ ರೀಡಿಂಗ್ ಮಾಡ್ಬೇಕು ಅಂತ ಅನ್ಸಿದ್ರೆ ಆ ಟಾಪಿಕ್ ನ ನೀವು ಜನರಲ್ ಟಾಪಿಕ್ ಆಗಿರ್ಬೇಕು, ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಅಂಡ್ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. Thank you so much.